ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ರೈತ ಪರ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಟಿ.ನರಸೀಪುರ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು. ಟಿ.ನರಸೀಪುರ ಪಟ್ಟಣದ ವಿದ್ಯೋದಯ ಕಾಲೇಜು ವೃತ್ತದಲ್ಲಿ ಜಮಾವಣೆಗೊಂಡ ಟಿ.ನರಸೀಪುರ ಹಾಗೂ ವರುಣ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಮಾಧ್ಯಮ ವಕ್ತಾರ ದಯಾನಂದ ಪಟೇಲ್, ಟಿ.ನರಸೀಪುರ ಕ್ಷೇತ್ರ ಬಿಜೆಪಿ ಅಧ್ಯಕ್ಷ ಸತ್ಯಪ್ಪ, ವರುಣ ಕ್ಷೇತ್ರದ ಅಧ್ಯಕ್ಷ ಮಹದೇವಸ್ವಾಮಿ, ವಾಸುದೇವ್, ಕರೋಹಟ್ಟಿ ಮಹದೇವಯ್ಯ, ಶರತ್ ಪುಟ್ಟಬುದ್ಧಿ, ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮಿ, ಪುರಸಭೆ ಸದಸ್ಯ ಎಸ್.ಕೆ ಕಿರಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಿಸಾನ್ ಸಮ್ಮಾನ್ ನಿಧಿ ಹಣವನ್ನು ವಾಪಸ್ ಪಡೆದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ.
ನೂರ ಮೂವತ್ತಾರು ಶಾಸಕರನ್ನ ಗೆಲ್ಲಿಸಿ ಒಂದು ಅತ್ಯಂತ ಬಹುಮತದ ಸರ್ಕಾರವನ್ನ ಕೊಟ್ಟರು. ಆದ್ರೆ ಇವಾಗ ರಾಜ್ಯ ಸರ್ಕಾರ ಹೆಂಗ್ ನಡೀತಾ ಇದೆ ಅಂತ ನೋಡ್ತಾ ಇದ್ರೆ, ಇದು ಒಂದು ಪಕ್ಷದ ಬಹುಮತದ ಸರ್ಕಾರ ಅಲ್ಲ, ಒಂದು ಸಮ್ಮಿಶ್ರ ಸರ್ಕಾರ ತರ ಇವರು ಕೆಲಸ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಡಿ ಕೆ ಶಿವಕುಮಾರ್ ಬಣ, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವ್ರ ಬಣ, ಇನ್ನೊಂದ್ ಕಡೆ ಆ, ಏನು ಇಬ್ಬರ ಜಗಳದಲ್ಲಿ ಮೂರನೇವ್ರಿಗೆ ಲಾಭ ಆಗ್ಬೋದು ಅಂದ್ಬಿಟ್ಟು ಪರಮೇಶ್ವರ್ ಒಂದು ಟವಲ್, ನಮ್ಮ ಸತೀಶ್ ಜಾರಕಿಹೊಳಿ ಒಂದು ಟವಲ್ ಇಟ್ಕೊಂಡು ನಿಂತಿದ್ದಾರೆ. ಇವರಿಬ್ರು ಇಲ್ದವ್ರೆ ನಮ್ಗೇನಾದ್ರು ಸಿಕ್ಕಿದ್ರೆ, ಅವಕಾಶ ಸಿಕ್ಕಿದ್ರೆ ಮುಖ್ಯಮಂತ್ರಿ ಆಗ್ಬಿಡೋಣ ಅಂತ. ಈಗ ರಾಜ್ಯ ಸರ್ಕಾರ, ರಾಜ್ಯ ನಾಯಕರು, ಕಾಂಗ್ರೆಸ್ ನಾಯಕರುಗಳು ಯಾ ಯಾವ ರೀತಿ ಆ, ನಡ್ಕೋತಾ ಇದ್ದಾರೆ ಅಂದ್ರೆ, ಅವ್ರಿಗೆ ಜನರ ಹಿತಾಸಕ್ತಿ ಮುಖ್ಯ ಅಲ್ಲ, ಜನರ ಒಳಿತು ಮುಖ್ಯ ಅಲ್ಲ, ರೈತರ ಒಳಿತು ಮುಖ್ಯ ಅಲ್ಲ. ಅವ್ರಿಗೆ ಏನಿದ್ರು ಏನಾದ್ರು ಮಾಡಿ ಒಂದ್ ವರ್ಷನ ಎರಡು ವರ್ಷನ ಮುಖ್ಯಮಂತ್ರಿ ಆಗ್ಬಿಟ್ಟು ಮಾಜಿ ಮುಖ್ಯಮಂತ್ರಿ ಅನ್ಸ್ಕೋಬೇಕು ಅನ್ನೋ ಒಂದು ತವಕದಿಂದ ಇವರೆಲ್ಲ ಹೋರಾಡ್ತಾ ಇದ್ದಾರೆ.
ಅಂದ್ರೆ ಅಧಿಕಾರದ ಹಸಿವಿಗಾಗಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವರಿಗೆ ಅಧಿಕಾರದ ಹಸಿವು ಜಾಸ್ತಿ ಇದೆ. ಆದ್ರೆ ನಮ್ಮ ರೈತರಿಗೆ ತಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಜಮೀನುಗಳಿಗೆ ಹೋಗಕ್ಕಾಗ್ತಾ ಇಲ್ಲ ನಮ್ಮ ರೈತರು. ಅಂತ ಸಂದರ್ಭನ ತಂದು ಮಡಗ್ಬಿಟ್ಟಿದ್ದಾರೆ ಈ ರಾಜ್ಯ ಸರ್ಕಾರ. ಕಾಡಂಚಿನ ಪ್ರದೇಶಗಳಲ್ಲಿ ರೈತರು ತಮ್ಮ ಜಮೀನಿಗೆ ಹೋಗಿ ಒಂದು ರಾಗಿನ ಜೋಳನ ಬೆಳೆಯಕ್ಕಾಗ್ತಾ ಇಲ್ಲ. ಹುಲಿ ಹುಲಿಗಳ ಕಾಟ ಇದೆ, ಚಿರತೆಗಳ ಕಾಟ ಇದೆ. ರೆಸಾರ್ಟ್ಗಳನ್ನ ಕಾಡೊಳಗೆ ಇವರು ಆ, ತೆರೆ ಆ, ಕಟ್ಕೊಂಡು ಅಲ್ಲಿ ದಂಧೆ ಮಾಡ್ತಾ ಇದಾರೆ. ಸಾರ್ವಜನಿಕರು ಜಾಸ್ತಿ ಕಾಡೊಳಗಡೆ ಹೋದಾಗ ಅಲ್ಲಿರ್ತಕ್ಕಂಥ ಕಾಡು ಪ್ರಾಣಿಗಳು ನಾಡು ಬರ ಅಂತ ಪರಿಸ್ಥಿತಿ ಬಂದ್ಬಿಟ್ಟದೆ. ಇವರು ಅಧಿಕಾರ ದಾಹದಲ್ಲೇ ಇವರು ರೈತರನ್ನ ಕಡೆಗಣಿಸ್ತಾ ಇದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ಬಿಜೆಪಿ ಸರ್ಕಾರ ನಾವೆಲ್ಲ ಹೋರಾಟ ಮಾಡಿ ರೈತರಿಗೆ ಒಂದು ಅನುಕೂಲ ಮಾಡೋಕ್ಕೋಸ್ಕರ ಮಾಡೋಕ್ಕೋಸ್ಕರ ನಾವು ಈ ಈ, ಆ, ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಈ ದರಿದ್ರ ಸರ್ಕಾರ ತೊಲಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಹಿರಿಯರಿಗೂ ನನ್ನ ನಮಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೈ ಬಲೋ ಭಾರತ್ ಮಾತಾ ಕಿ.
ಸರ್ಕಾರ ಜನರ ವಿಶ್ವಾಸವನ್ನ ಕಳೆದುಕೊಂಡಿದೆ. ಕಳೆದ ಎರಡು ತಿಂಗಳಿಂದ ಇವರ ನಾಟಕವನ್ನ ನಾವು ನೋಡಿದ್ದೇವೆ. ಯಾವ ನೈತಿಕತೆ ಇದೆ ನಿಮಗೆ? ರಾಜ್ಯ ಸರ್ಕಾರದ ಪರಮೋಚ್ಚ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇಲ್ಲ, ಉಪಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇಲ್ಲ. ಶೇಕಡ ತೊಂಬತ್ತರಷ್ಟು ಜನ ಸಚಿವರು ವಿಧಾನಸೌಧಕ್ಕೆ ಹೋಗ್ತಾ ಇಲ್ಲ. ಮುಖ್ಯಮಂತ್ರಿಗಳು ಮೈಸೂರಿಗೆ ಸೀಮಿತರಾದ್ರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ದೆಹಲಿಲಿದ್ದಾರೆ. ಏನ್ ಸ್ವಾಮಿ, ರಾಜ್ಯದ ರೈತ ಸಕಾಲಕ್ಕೆ ಬೆಂಬಲ ಬೆಲೆ, ಸಕಾಲಕ್ಕೆ ಖರೀದಿ ಕೇಂದ್ರ, ಸಕಾಲಕ್ಕೆ ಹಾಲಿನ ಪ್ರೋತ್ಸಾಹಧನವನ್ನ, ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನವನ್ನ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲದ ಈ ದುಷ್ಟ ಕಾಂಗ್ರೆಸ್ ಸರ್ಕಾರ, ಯಾವ ನೈತಿಕತೆ ಇದೆ ನಿಮಗೆ ರೈತರ ಬಗ್ಗೆ ಮಾತನಾಡ್ಲಿಕ್ಕೆ? ಪುಂಖಾನುಪುಂಖ ಭಾಷಣ ಮಾಡ್ತೀರಿ. ಎಷ್ಟೋ ಉಚಿತ ಭಾಗ್ಯಗಳನ್ನ ಕೊಟ್ಟು ಕಳೆದ ಎರಡು ತಿಂಗಳಿಂದ ಒಂದು ಭಾಗ್ಯ ಕೊಟ್ಟಿದ್ದೀರಿ ಜನಗಳಿಗೆ, ಎಂಟರ್ಟೈನ್ಮೆಂಟ್ ಭಾಗ್ಯ. ನಿಮ್ಮ ನಾಟಕವನ್ನ ನೋಡ್ತಾ ಇದೀವಿ ರಾಜ್ಯದ ಜನ ಚೀ ತೂ ಅಂತ ಚೀಮಾರಿ ಆಗ್ತಾ ಇದ್ದಾರೆ ನಿಮಗೆ. ಯಾವ ನೈತಿಕತೆ ಇದೆ ನಿಮಗೆ? ಆ ರೈತರಿಗೆ ಕಳೆದ ಒಂದು ನಾಲ್ಕು ಮೂರು ತಿಂಗಳಿಂದ ಪ್ರಾಣಿ ಹಾವಳಿಯಲ್ಲಿ ಐದಾರು ಜನ ರೈತರು ಏನಾಗಿದ್ದಾರೆ, ಸತ್ತೋದ್ರು ಸ್ವಾಮಿ, ಕೊಲೆ ಮಾಡಿದ್ರಿ. ಏನ್ ಆಕ್ಷನ್ ತಗೊಂಡ್ರಿ ಅದ್ರ ಬಗ್ಗೆ? ನಿಮ್ಮ ಪರಿಹಾರದ ಹಣ ಕೊಟ್ಬಿಟ್ರೆ ಆಗೋಯ್ತಾ? ಕಳೆದ ಎರಡು ದಿನಗಳ ಹಿಂದೆ ನಮ್ಮ ಈ ಭಾಗದಲ್ಲಿ ಭತ್ತವನ್ನ ಅತಿ ಹೆಚ್ಚು ಬೆಳೀತಾರೆ ರೈತರು. ಜ್ಯೋತಿ ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಇತ್ತು. ಎಷ್ಟಿತ್ತು? ಎರಡ್ ಸಾವಿರದ ಒಂಬೈನೂರು. ಎಷ್ಟಿದೆ ಸ್ವಾಮಿ ಇವತ್ತು? ಎರಡ್ ಸಾವಿರದ ಆರ್ನೂರು ಐನೂರು ರೂಪಾಯಿ ನಿಂತಿದೆ. ಏಕಾಏಕಿ ನಾನೂರು ರೂಪಾಯಿ ಕೆಳಗಡೆ ಬಿದ್ದೋಯ್ತು. ಎಲ್ಲಿಗೆ ಹೋಗ್ಬೇಕು ಅನ್ನದಾತ? ಈ ದೇಶದಲ್ಲಿ ರೈತನೇ ಸಾರ್ವಭೌಮ. ರೈತನ ಹಿತವನ್ನ ಕಾಪಾಡೋದಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ರೈತನ ಹಿತವನ್ನ ಕಾಪಾಡೋದಕ್ಕೆ ನಿಮಗೆ ಯಾವುದೇ ರೀತಿಯ ಹಕ್ಕಿಲ್ಲದ ಕಾರಣ ತತ್ಕ್ಷಣ ವಿಧಾನಸಭೆಯನ್ನ ವಿಸರ್ಜನೆ ಮಾಡಿ ನಾವು ಚುನಾವಣೆಗೆ ಹೋಗ್ತೇವೆ. ಕಳೆದ ಎರಡು ತಿಂಗಳಿಂದ ಜನ ನೋಡ್ತಾ ಇದ್ದಾರೆ ನಿಮ್ಮ ಎಂಟರ್ಟೈನ್ಮೆಂಟ್ ಭಾಗ್ಯವನ್ನ. ನಿಮ್ಮ ಎಲ್ಲಾ ಭಾಗ್ಯದ ಜೊತೆ ನಿಮ್ಮ ಎಂಟರ್ಟೈನ್ಮೆಂಟ್ ಭಾಗ್ಯವನ್ನ ನೋಡ್ತಾ ಇದ್ದಾರೆ. ಸಕಾಲಕ್ಕೆ ನೀವು ಖರೀದಿ ಕೇಂದ್ರ ಓಪನ್ ಮಾಡೋದಕ್ಕಾಗೋದಿಲ್ಲ. ಬೆಂಬಲ ಬೆಲೆ ಕೊಡೋದಕ್ಕೇನು ಕೇಂದ್ರ ಸರ್ಕಾರ ಕೊಟ್ಟಿಲ್ವಾ? ಬೆಂಬಲ ಬೆಲೆ ಕೊಡ್ಲಿಕ್ಕೆ ನಿಮ್ಮ ಹತ್ರ ಹಣದಲ್ಲಿ ಬೊಕ್ಕಸದಲ್ಲಿ ಹಣ ಇಲ್ವಾ? ಹೇಳ್ಬಿಡಿ ನಮ್ಮ ಹಣ ಎಲ್ಲ ಖಾಲಿಯಾಗಿದೆ ಅಂತ.
ಈ ದುಷ್ಟ ಕಾಂಗ್ರೆಸ್, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನ ಒಕ್ಕೋರಲವಾಗಿ ನಮ್ಮ ರಾಜ್ಯದ ರೈತ ನಾಯಕರಾದ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪನವರು ಮತ್ತು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ವರುಣ ಮತ್ತು ನರಸೀಪುರದಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆ ನಂಬ್ಕೋತೇವೆ. ತತ್ಕ್ಷಣ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನವನ್ನು ಬಿಡುಗಡೆ ಮಾಡಬೇಕು, ಸಕಾಲಕ್ಕೆ ಖರೀದಿ ಕೇಂದ್ರವನ್ನು ಓಪನ್ ಮಾಡಬೇಕು, ಬೆಂಬಲ ಬೆಲೆಯನ್ನ ಕೊಡಬೇಕು. ಏನ್ ಮಾಡ್ತೀರಾ ಸ್ವಾಮಿ ನೀವು?
ಭತ್ತ ಬೆಳೆಯೋಕೆ ಮುನ್ನ ಮೂರು ಸಾವಿರ ಮೂರು ಸಾವಿರದ ಇನ್ನೂರು ಅಂತ ಹೇಳ್ತಾ ಇದ್ರು. ಭತ್ತ ಬಂದ ಮೇಲೆ ಎರಡ್ ಸಾವಿರ ಎರಡೂವರೆ ಸಾವಿರ ನಿಗದಿ ಪಡ್ತವ್ರೆ. ಈ ರೀತಿ ಭತ್ತದ ಕೇಂದ್ರ ತೆರವು ಮಾಡಬೇಕು, ತೆರೀಬೇಕು ಅಂತ ಹೇಳ್ತಾ, ಹಾಗೆ ಹೂವಿನ ಇದು ಹೂವು ರೇಟ್ ಇಲ್ಲದಾಗ ನೂರು ರೂಪಾಯಿ ಎಂಬತ್ತು ರೂಪಾಯಿ ಮಾಡ್ತಾರೆ. ರೇ ಅಧಿಕ ಜಾಸ್ತಿ ಬಂತು ಅಂದ್ರೆ ಇಪ್ಪತ್ತು ರೂಪಾಯಿಗೆ ನಿಲುವು ಮಾಡ್ತಾರೆ. ಇದೆಲ್ಲ ನಮ್ಮ ರೈತರ ಪರ ಎಲ್ಲ ಹೋರಾಟ ಮಾಡೋದಕ್ಕೆ ನಾವು ಮುಂದಾಗಿದ್ದೀವಿ. ಇದು ಒಳ್ಳೆ ಬೆಲೆ, ಬೆಂಬಲ ಬೆಲೆ ಸೂಕ್ತವಾಗಿ ಕೊಡಬೇಕು ಅಂತ ಮನವಿ ಮಾಡ್ತಾ ಈ ಎರಡು ಮಾತು ಮಾಡಲ.